ಸೂಕ್ಷ್ಮ ದೇವತೆಯೂ ಆಗಿ ದೇಹದ ಮೋಹ ತ್ಯಜಿಸಿ, ಸೂಕ್ಷ್ಮ ದೇವತೆಯೂ ಆಗಿ ದೇಹದ ಮೋಹ ತ್ಯಜಿಸಿ ಚಲಿಸಿದೆವು ದೂರವತನಕ್ಕೆ, ನಮ್ಮ ಮಧುರವತನಕ್ಕೆ, ನಮ್ಮ ಮಧುರವತನಕ್ಕೆ. ಸೂಕ್ಷ್ಮ ದೇವತೆಯೂ ಆಗಿ. ಪಸರಿಸಿದೆ ಚಂದ್ರಮನ ಬೆಳಕು, ಚಂದ್ರಮನೇ ಇಲ್ಲ, ಬಾಬಾ ಜೊತೆ ಮಾತಾಡಿದೆವು, ಯಾವ ಶಬ್ದವೂ ಇಲ್ಲ. ಪಸರಿಸಿದೆ ಚಂದ್ರಮನ ಬೆಳಕು, ಚಂದ್ರಮನೇ ಇಲ್ಲ, ಬಾಬಾ ಜೊತೆ ಮಾತಾಡಿದೆವು, ಯಾವ ಶಬ್ದವೂ ಇಲ್ಲ. ಪ್ರಭಾಮಂಡಲದಲ್ಲಿ ಕುಳಿತು ಫರಿಷ್ಠಾ ಮುಗುಳು ನಗುತ್ತಲೇ ಮಾಡುತ್ತ ಮಧುರ ಮಿಲನವ, ನಮ್ಮ ಮಧುರವತನಕ್ಕೆ. ಸೂಕ್ಷ್ಮ ದೇವತೆಯೂ ಆಗಿ ದೇಹದ ಮೋಹ ತ್ಯಜಿಸಿ ಚಲಿಸಿದೆವು ದೂರವತನಕ್ಕೆ, ನಮ್ಮ ಮಧುರವತನಕ್ಕೆ, ನಮ್ಮ ಮಧುರವತನಕ್ಕೆ. ಸೂಕ್ಷ್ಮ ದೇವತೆಯೂ ಆಗಿ.
ಓ ಬಾಬಾ ಪ್ರಾಣ ಪ್ರಿಯನೇ, ನಮ್ಮ ಈ ಹೃದಯ ಹಾಡಿಹುದು. ಓ ಬಾಬಾ ಪ್ರಾಣ ಪ್ರಿಯನೇ, ನಮ್ಮ ಈ ಹೃದಯ ಹಾಡಿಹುದು. ಆಗಿ ಅವ್ಯಕ್ತರು ನಾವು ಬಂದಿಹೆವು, ಇದು ಬಂದಿಹೆವು. ಪ್ರೀತಿಯಲಿ ತಲ್ಲೀನರಾಗಿ ಪ್ರೇಮದ ಪುಷ್ಪವ ಅರಳಿಸಿ ನಗುತ್ತಾ ಮನ ಮಧುಬನವು ನಮ್ಮ ಮಧುರವತನಕ್ಕೆ. ಸೂಕ್ಷ್ಮ ದೇವತೆಯೂ ಆಗಿ ದೇಹದ ಮೋಹ ತ್ಯಜಿಸಿ ಚಲಿಸಿದೆವು ದೂರವತನಕ್ಕೆ, ನಮ್ಮ ಮಧುರವತನಕ್ಕೆ, ನಮ್ಮ ಮಧುರವತನಕ್ಕೆ. ಸೂಕ್ಷ್ಮ ದೇವತೆಯೂ ಆಗಿ.
ಓಂ ಶಾಂತಿ. ಇಂದಿನ ದಿನಾಂಕ 15-10-2024. ಪ್ರಾರ್ಥ ಮುರುಳಿ ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ನಿಮ್ಮೆಲ್ಲರದ್ದು ಪರಸ್ಪರ ಒಂದೇ ಮತವಾಗಿದೆ. ತನ್ನನ್ನು ಆತ್ಮವೆಂದು ತಿಳಿದು ಒಬ್ಬ ತಂದೆಯನ್ನು ನೆನಪು ಮಾಡಿದ್ದೇ ಆದರೆ ಎಲ್ಲ ಭೂತಗಳು ಓಡಿ ಹೋಗುತ್ತದೆ. ಪ್ರಶ್ನೆ: ಪದಮಾಪದಂ ಭಾಗ್ಯಶಾಲಿಗಳಾಗುವ ಮುಖ್ಯ ಆಧಾರವೇನು? ಉತ್ತರ: ತಂದೆಯು ಏನನ್ನು ತಿಳಿಸುತ್ತಾರೆಯೋ ಆ ಒಂದೊಂದು ಮಾತನ್ನು ಧಾರಣೆ ಮಾಡುವಂತವರೇ ಪದಮಾಪದಂ ಭಾಗ್ಯಶಾಲಿಗಳಾಗುತ್ತಾರೆ. ತಂದೆಯು ಏನನ್ನು ಹೇಳುತ್ತಾರೆ ಮತ್ತು ರಾವಣ ಸಂಪ್ರದಾಯದವರು ಏನನ್ನು ಹೇಳುತ್ತಾರೆಂದು ನೀವೇ ತೀರ್ಮಾನ ಮಾಡಿ. ತಂದೆಯು ಯಾವ ಜ್ಞಾನವನ್ನು ಹೇಳುತ್ತಾರೆಯೋ ಅದನ್ನು ಬುದ್ಧಿಯಲ್ಲಿಟ್ಟುಕೊಳ್ಳಬೇಕು. ಸ್ವದರ್ಶನ ಚಕ್ರಧಾರಿಗಳಾಗುವುದೇ ಪದಮಾಪದಂ ಭಾಗ್ಯಶಾಲಿಗಳಾಗುವುದಾಗಿದೆ. ಈ ಜ್ಞಾನದಿಂದಲೇ ನೀವು ಗುಣವಂತರಾಗಿ ಬಿಡುತ್ತೀರಿ. ಓಂ ಶಾಂತಿ. ಆತ್ಮೀಯ ತಂದೆಗೆ ಆಂಗ್ಲ ಭಾಷೆಯಲ್ಲಿ ಸ್ಪಿರಿಚುವಲ್ ಫಾದರ್ ಎಂದು ಹೇಳುತ್ತಾರೆ. ಸತ್ಯಯುಗದಲ್ಲಿ ನೀವು ಹೋಗುತ್ತೀರೆಂದರೆ ಅಲ್ಲಿ ಆಂಗ್ಲ ಭಾಷೆ ಮುಂತಾದ ಬೇರೆ ಯಾವುದೇ ಭಾಷೆಗಳಿರುವುದಿಲ್ಲ.
ಸತ್ಯಯುಗದಲ್ಲಿ ನಮ್ಮ ರಾಜ್ಯವಿರುತ್ತದೆ. ಅಲ್ಲಿ ನಮ್ಮ ಭಾಷೆ ಯಾವುದಿರುತ್ತದೆಯೋ ಅದೇ ನಡೆಯುತ್ತದೆ. ನಂತರ ಭಾಷೆಗಳು ಬದಲಾವಣೆಯಾಗುತ್ತಾ ಹೋಗುತ್ತದೆ. ಈಗಂತೂ ಅನೇಕ ಭಾಷೆಗಳಿವೆ. ಎಂತೆಂತಹ ರಾಜರುಗಳಿರುತ್ತಾರೆಯೋ ಅಂತಹ ಭಾಷೆಗಳು ನಡೆಯುತ್ತವೆ. ಎಲ್ಲ ಸೇವಾ ಕೇಂದ್ರಗಳಲ್ಲಿ ಎಲ್ಲ ಮಕ್ಕಳದ್ದು ಒಂದೇ ಮತವಾಗಿದೆ ಎಂಬುದನ್ನು ನೀವು ತಿಳಿದುಕೊಂಡಿದ್ದೀರಿ. ತನ್ನನ್ನು ಆತ್ಮವೆಂದು ತಿಳಿಯಬೇಕು ಮತ್ತು ಒಬ್ಬ ತಂದೆಯ ನೆನಪನ್ನು ಮಾಡಬೇಕು. ಅದರಿಂದ ಎಲ್ಲ ಭೂತಗಳು ಓಡಿ ಹೋಗಬೇಕು. ತಂದೆಯು ಪತಿತ ಪಾವನನಾಗಿದ್ದಾರೆ. ಐದು ಭೂತಗಳ ಪ್ರವೇಶತೆ ಎಲ್ಲರಲ್ಲಿದೆ. ಆತ್ಮನಲ್ಲಿಯೇ ಭೂತಗಳ ಪ್ರವೇಶತೆಯಾಗುತ್ತದೆ. ನಂತರ ಈ ಭೂತಗಳನ್ನು ವಿಕಾರಗಳೆಂದು ಹೆಸರನ್ನು ಇಡಲಾಗುತ್ತದೆ. ದೇಹಾಭಿಮಾನ, ಕಾಮ, ಕ್ರೋಧ ಮುಂತಾದದ್ದು. ಯಾರಾದರೂ ಈಶ್ವರನು ಸರ್ವವ್ಯಾಪಿ ಎಂದು ಅವರಿಗೆ ಆತ್ಮಗಳು ಸರ್ವವ್ಯಾಪಿ ಮತ್ತು ಈ ಆತ್ಮಗಳಲ್ಲಿ ಐದು ವಿಕಾರಗಳು ಸರ್ವವ್ಯಾಪಿಯಾಗಿದೆ ಎಂದು ಹೇಳಿ. ಪರಮಾತ್ಮನು ಸರ್ವರಲ್ಲಿ ವಿರಾಜಮಾನನಾಗಿಲ್ಲ. ಪರಮಾತ್ಮನಲ್ಲಿ ಐದು ಭೂತಗಳ ಪ್ರವೇಶತೆಯು ಹೇಗಾಗುತ್ತದೆ? ಒಂದೊಂದು ಮಾತನ್ನು ಚೆನ್ನಾಗಿ ಧಾರಣೆ ಮಾಡುವುದರಿಂದ ನೀವು ಪದಮಾಪದಂ ಭಾಗ್ಯಶಾಲಿಗಳಾಗುತ್ತೀರಿ. ಪ್ರಪಂಚದ ರಾವಣ ಸಂಪ್ರದಾಯದವರು ಏನನ್ನು ಹೇಳುತ್ತಾರೆ ಮತ್ತು ತಂದೆಯು ಏನನ್ನು ಹೇಳುತ್ತಾರೆಂಬುದನ್ನು ಈಗ ತೀರ್ಮಾನ ಮಾಡಿ. ಪ್ರತಿಯೊಬ್ಬರ ಶರೀರದಲ್ಲಿ ಆತ್ಮವಿದೆ. ಆ ಆತ್ಮದಲ್ಲಿ ಐದು ವಿಕಾರಗಳ ಪ್ರವೇಶತೆ ಇದೆ. ಶರೀರದಲ್ಲಿಲ್ಲ, ಆತ್ಮದಲ್ಲಿ ವಿಕಾರಗಳ ಅಥವಾ ಐದು ಭೂತಗಳ ಪ್ರವೇಶತೆ ಇದೆ. ಸತ್ಯಯುಗದಲ್ಲಿ ಈ ಭೂತಗಳಿರುವುದಿಲ್ಲ. ಆದ್ದರಿಂದ ಅದರ ಹೆಸರು ದೇವತೆಗಳ ಜಗತ್ತಾಗಿದೆ. ಇದು ಭೂತಗಳ ಜಗತ್ತಾಗಿದೆ. ಆಸುರರಿಗೆ ಭೂತವೆಂದು ಕರೆಯಲಾಗುತ್ತದೆ. ಹಗಲು ರಾತ್ರಿಯ ವ್ಯತ್ಯಾಸವಿದೆ. ಈಗ ನೀವು ಪರಿವರ್ತನೆಯಾಗುತ್ತೀರಿ. ಅಲ್ಲಿ ನಿಮ್ಮಲ್ಲಿ ಯಾವುದೇ ವಿಕಾರ, ಯಾವುದೇ ಅವಗುಣಗಳಿರುವುದಿಲ್ಲ. ನಿಮ್ಮಲ್ಲಿ ಸಂಪೂರ್ಣ ಗುಣಗಳಿರುತ್ತವೆ. ನೀವು 16 ಕಲಾ ಸಂಪೂರ್ಣರಾಗುತ್ತೀರಿ. ಮೊದಲು ಆಗಿದ್ದೀರಿ, ನಂತರ ಕೆಳಗಿಳಿಯುತ್ತಾ ಬರುತ್ತೀರಿ. ಈ ಚಕ್ರದ ಪರಿಚಯವು ತಮಗಾಗಿ ಇದೆ. 84 ಜನ್ಮಗಳ ಚಕ್ರ ಹೇಗೆ ಸುತ್ತುತ್ತದೆ? ನಾವೆಲ್ಲ ಆತ್ಮರಿಗೆ ಸ್ವಯಂನ ದರ್ಶನವಾಗಿದೆ. ಅರ್ಥಾತ್ ಈ ಚಕ್ರದ ಜ್ಞಾನವು ತಿಳಿದಿದೆ. ಕುಳಿತುಕೊಳ್ಳುತ್ತಾ, ನಿಲ್ಲುತ್ತಾ, ನಡೆಯುತ್ತಾ ನಿಮ್ಮ ಬುದ್ಧಿಯಲ್ಲಿ ಈ ಜ್ಞಾನವನ್ನು ಇಟ್ಟುಕೊಳ್ಳಬೇಕಾಗಿದೆ. ತಂದೆಯು ವಿದ್ಯೆಯನ್ನು ಓದಿಸುತ್ತಾರೆ. ಆ ಆತ್ಮೀಯ ಜ್ಞಾನವನ್ನು ತಂದೆಯು ಭಾರತ ದೇಶದಲ್ಲಿಯೇ ಬಂದು ಕೊಡುತ್ತಾರೆ. ನಮ್ಮ ಭಾರತ ಎಂದು ಹೇಳುತ್ತಾರಲ್ಲವೇ? ವಾಸ್ತವದಲ್ಲಿ ಹಿಂದೂಸ್ತಾನ ಎಂದು ಹೇಳುವುದು ತಪ್ಪಾಗಿದೆ. ನಿಮಗೆ ತಿಳಿದಿದೆ, ಭಾರತವು ಯಾವಾಗ ಸ್ವರ್ಗವಾಗಿತ್ತೋ ಆಗ ಕೇವಲ ನಮ್ಮದೇ ರಾಜ್ಯವಿತ್ತು ಮತ್ತು ಯಾವುದೇ ಧರ್ಮವಿರಲಿಲ್ಲ. ಹೊಸ ಪ್ರಪಂಚವಾಗಿತ್ತು. ಹೊಸ ದೆಹಲಿ ಎಂದು ಕರೆಯುತ್ತಾರಲ್ಲವೇ? ದೆಹಲಿಯ ಹೆಸರು ಮೂಲತಃ ದೆಹಲಿ ಎಂದು ಇರಲಿಲ್ಲ, ಫರಿಸ್ತಾನವೆಂದು ಕರೆಯಲಾಗುತ್ತಿತ್ತು. ಈಗಾದರೂ ಹೊಸ ದೆಹಲಿ ಮತ್ತು ಹಳೆಯ ದೆಹಲಿ ಎಂದು ಹೇಳುತ್ತಾರೆ. ನಂತರ ಹಳೆಯದೂ ಇರುವುದಿಲ್ಲ, ಹೊಸದೂ ಇರುವುದಿಲ್ಲ. ಫರಿಸ್ತಾನವೆಂದು ಕರೆಯಲಾಗುತ್ತದೆ. ದೆಹಲಿಯನ್ನು ರಾಜಧಾನಿ ಎಂದು ಕರೆಯಲಾಗುತ್ತದೆ. ಈ ಲಕ್ಷ್ಮೀ ನಾರಾಯಣರ ರಾಜ್ಯವಿದ್ದಾಗ ಮತ್ಯಾವುದೂ ಸಹ ಇರುವುದಿಲ್ಲ. ನಮ್ಮದೇ ರಾಜ್ಯವಿರುತ್ತದೆ. ಈಗಂತೂ ರಾಜ್ಯವೇ ಇಲ್ಲ. ಆದ್ದರಿಂದ ನಮ್ಮ ಭಾರತ ದೇಶ ಎಂದು ಮಾತ್ರ ಕರೆಯುತ್ತಾರೆ. ರಾಜರುಗಳಂತೂ ಇಲ್ಲ. ನೀವು ಮಕ್ಕಳ ಬುದ್ಧಿಯಲ್ಲಿ ಪೂರ್ಣ ಜ್ಞಾನವು ಸುತ್ತುತ್ತಿರುತ್ತದೆ. ಮೊಟ್ಟ ಮೊದಲು ವಿಶ್ವದಲ್ಲಿ ದೇವಿ ದೇವತೆಗಳ ರಾಜ್ಯವಿತ್ತು, ಬೇರೆ ಯಾವುದೇ ರಾಜ್ಯವಿರಲಿಲ್ಲ. ಯಮುನಾ ನದಿಯ ತೀರವನ್ನು ಪರಿಸ್ಥಾನವೆಂದು ಕರೆಯಲಾಗುತ್ತದೆ. ದೇವತೆಗಳ ರಾಜಧಾನಿಯು ದೆಹಲಿಯೇ ಆಗಿದೆ. ಆದ್ದರಿಂದ ಎಲ್ಲರಿಗೂ ಆ ಸ್ಥಾನವು ಆಕರ್ಷಣೆಯಾಗುತ್ತದೆ. ವಿಶಾಲವಾದುದು ಆಗಿದೆ, ಸಂಪೂರ್ಣ ಮಧ್ಯದಲ್ಲಿದೆ. ಮಧುರಾತಿ ಮಧುರ ಮಕ್ಕಳಿಗೆ ತಿಳಿದಿದೆ, ಅವಶ್ಯವಾಗಿ ಪಾಪವಾಗಿದೆ, ಪಾಪಾತ್ಮರಾಗಿದ್ದೇವೆ ಎಂಬುದು ತಿಳಿದಿದೆ. ಸತ್ಯಯುಗದಲ್ಲಿ ಕೇವಲ ಪುಣ್ಯಾತ್ಮರಿರುತ್ತಾರೆ. ತಂದೆಯೇ ಬಂದು ಪಾವನರನ್ನಾಗಿ ಮಾಡುತ್ತಾರೆ. ಯಾವ ಶಿವ ಜಯಂತಿಯನ್ನು ನೀವು ಆಚರಿಸುತ್ತೀರಿ? ಜಯಂತಿ ಎಂಬ ಅಕ್ಷರವನ್ನು ಎಲ್ಲದಕ್ಕೂ ಬಳಸುತ್ತಾರೆ. ಆದ್ದರಿಂದ ಇದಕ್ಕೆ ಶಿವರಾತ್ರಿ ಎಂದು ಕರೆಯುತ್ತಾರೆ. ರಾತ್ರಿಯ ಅರ್ಥವನ್ನು ನಿಮ್ಮನ್ನು ಬಿಟ್ಟು ಬೇರೆ ಯಾರು ತಿಳಿದುಕೊಳ್ಳಲು ಸಾಧ್ಯವಿಲ್ಲ. ಒಳ್ಳೊಳ್ಳೆಯ ವಿದ್ವಾಂಸರು ಮುಂತಾದವರು ಯಾರೂ ಸಹ ಶಿವರಾತ್ರಿ ಏನೆಂದು ತಿಳಿದುಕೊಂಡಿಲ್ಲ.
ಅಂದಾಗ ಆಚರಿಸುವುದಾದರೂ ಏನು, ರಾತ್ರಿಯ ಅರ್ಥವೇನು ಎಂಬುದನ್ನು ತಂದೆಯು ತಿಳಿಸಿದ್ದಾರೆ. 5000 ವರ್ಷಗಳ ಚಕ್ರವಾಗಿದೆ. ಇದರಲ್ಲಿ ಸುಖ ಮತ್ತು ದುಃಖದ ಆಟವಿದೆ. ಸುಖಕ್ಕೆ ಹಗಲೆಂದು, ದುಃಖಕ್ಕೆ ರಾತ್ರಿ ಎಂದು ಕರೆಯಲಾಗುತ್ತದೆ. ಹಗಲು ಮತ್ತು ರಾತ್ರಿಯ ಮಧ್ಯದಲ್ಲಿ ಬರುತ್ತದೆ ಸಂಗಮ. ಅರ್ಧಕಲ್ಪ ಹಗಲಿರುತ್ತದೆ, ಅರ್ಧಕಲ್ಪ ಅಂಧಕಾರವಿರುತ್ತದೆ. ಭಕ್ತಿಯಲ್ಲಂತೂ ಬಹಳಷ್ಟು ಪದ್ಧತಿಗಳಿರುತ್ತವೆ. ಇಲ್ಲಂತೂ ಸೆಕೆಂಡಿನ ಮಾತಾಗಿದೆ. ಬಹಳ ಸಹಜವಾಗಿದೆ, ಸಹಜ ಯೋಗವಾಗಿದೆ. ನೀವು ಮೊದಲು ಮುಕ್ತಿಧಾಮದಲ್ಲಿ ಹೋಗಬೇಕು, ನಂತರ ನೀವು ಜೀವನ್ಮುಕ್ತಿ ಮತ್ತು ಜೀವನ ಬಂಧನದಲ್ಲಿ ಎಷ್ಟು ಸಮಯ ಇದ್ದೀರಿ ಎಂಬುದು ನೀವು ಮಕ್ಕಳಿಗೆ ನೆನಪಿದೆ. ಆದರೂ ಸಹ ಗಳಿಗೆ ಗಳಿಗೆಗೂ ಮರೆತು ಬಿಡುತ್ತೀರಿ. ತಂದೆಯು ತಿಳಿಸುತ್ತಾರೆ, ಯೋಗವೆಂಬ ಅಕ್ಷರ ಸರಿಯಾಗಿದೆ, ಅವರದಂತೂ ಹಠಯೋಗವಾಗಿದೆ, ಅದು ಆತ್ಮನ ಯೋಗವಾಗಿದೆ. ಸನ್ಯಾಸಿಗಳು ಅನೇಕ ಪ್ರಕಾರದ ಹಠಯೋಗ ಮುಂತಾದವನ್ನು ಕಲಿಸುತ್ತಾರೆ. ಆದ್ದರಿಂದ ಯೋಗವೆಂದು ಹೇಳಿದಾಗ ಮನುಷ್ಯರು ತಬ್ಬಿಬ್ಬಾಗಿ ಬಿಟ್ಟಿದ್ದಾರೆ. ನೀವು ಮಕ್ಕಳಿಗೆ ತಂದೆಯೂ ಇದ್ದಾರೆ, ಶಿಕ್ಷಕನೂ ಇದ್ದಾರೆ. ಅವರ ಜೊತೆ ಯೋಗವನ್ನು ಜೋಡಿಸಬೇಕಲ್ಲವೇ? ಶಿಕ್ಷಕರಿಂದ ಓದಲಾಗುತ್ತದೆ. ಮಗುವಿನ ಜನ್ಮವಾಯಿತೆಂದರೆ ಅದರ ಯೋಗ ಮೊದಲು ತಂದೆಯ ಜೊತೆ ಇರುತ್ತದೆ. 5 ವರ್ಷಗಳಾದ ನಂತರ ಶಿಕ್ಷಕರೊಂದಿಗೆ ಯೋಗ ಜೋಡಿಸಬೇಕಾಗುತ್ತದೆ. ಮತ್ತೆ ವಾನಪ್ರಸ್ಥ ಸ್ಥಿತಿಯಲ್ಲಿ ಗುರುವಿನ ಜೊತೆ ಜೋಡಿಸಬೇಕಾಗುತ್ತದೆ. ಲೌಕಿಕದಲ್ಲಿ ಈ ಮೂರು ಸಂಬಂಧವು ಬೇರೆ ಬೇರೆಯಾಗಿರುತ್ತದೆ. ಇಲ್ಲಿಯಂತೂ ಒಂದೇ ಬಾರಿ ತಂದೆಯು ಬಂದು ತಂದೆಯೂ ಆಗುತ್ತಾರೆ, ಶಿಕ್ಷಕನೂ ಆಗುತ್ತಾರೆ. ಇದು ಅದ್ಭುತವಲ್ಲವೇ? ಇಂತಹ ತಂದೆಯನ್ನು ಅವಶ್ಯವಾಗಿ ನೆನಪು ಮಾಡಬೇಕು. ಜನ್ಮ ಜನ್ಮಾಂತರ ಈ ಮೂವರನ್ನು ಬೇರೆ ಬೇರೆಯಾಗಿ ನೆನಪು ಮಾಡುತ್ತಾ ಬಂದಿದ್ದೀರಿ. ಸತ್ಯಯುಗದಲ್ಲಿಯೂ ಸಹ ತಂದೆಯ ಲೌಕಿಕ ತಂದೆ ಜೊತೆ ಯೋಗವಿರುತ್ತದೆ, ನಂತರ ಶಿಕ್ಷಕನೊಂದಿಗೆ ಯೋಗವಿರುತ್ತದೆ. ಓದಲು ಹೋಗುತ್ತಾರಲ್ಲವೇ? ಆದರೆ ಅಲ್ಲಿ ಗುರುವಿನ ಅವಶ್ಯಕತೆ ಇರುವುದಿಲ್ಲ, ಏಕೆಂದರೆ ಅಲ್ಲಿ ಸದ್ಗತಿಯಲ್ಲಿರುತ್ತಾರೆ. ಇದೆಲ್ಲವನ್ನು ನೆನಪು ಮಾಡುವುದರಲ್ಲಿ ಏನು ಕಷ್ಟವಿದೆ? ಬಹಳ ಸಹಜವಾಗಿದೆ. ಇದಕ್ಕೆ ಸಹಜ ಯೋಗವೆಂದು ಕರೆಯಲಾಗುತ್ತದೆ. ಆದರೆ ಇದು ಅಸಾಧಾರಣವಾದದ್ದಾಗಿದೆ. ತಂದೆಯು ತಿಳಿಸುತ್ತಾರೆ, ನಾನು ಇದನ್ನು ಬ್ರಹ್ಮ ತಾತ್ಕಾಲಿಕವಾಗಿ ಲೋನಾಗಿ ತೆಗೆದುಕೊಳ್ಳುತ್ತೇನೆ. ಆದರೂ 60 ವರ್ಷ ಆಯಿತೆಂದರೆ ಕೈಗೆ ಕೋಲು ಬರುತ್ತದೆ ಎಂದು ಹೇಳುತ್ತಾರೆ.
ಈ ಸಮಯದಲ್ಲಿ ಎಲ್ಲರ ಕೈಯಲ್ಲಿ ಕೋಲು ಇದೆ. ಎಲ್ಲರೂ ವಾನಪ್ರಸ್ಥಿಗಳು ನಿರ್ವಾಣಧಾಮದಲ್ಲಿ ಹೋಗುತ್ತಾರೆ. ಅದು ಮಧುರವಾದ ಮನೆ, ಅತಿ ಮಧುರವಾದ ಮನೆ. ಅದಕ್ಕಾಗಿ ಎಷ್ಟೊಂದು ಅಪಾರವಾದ ಭಕ್ತಿಯನ್ನು ಮಾಡುತ್ತಾರೆ. ಈಗ ಚಕ್ರವನ್ನು ಸುತ್ತಿಕೊಂಡು ಬಂದಿದ್ದೀರಿ. ಮನುಷ್ಯರಿಗಂತೂ ಇದ್ಯಾವುದೂ ತಿಳಿದಿಲ್ಲ. ಹಾಗೆಯೇ ಲಕ್ಷಾಂತರ ವರ್ಷಗಳ ಚಕ್ರವೆಂದು ಸುಳ್ಳು ಹೇಳಿಬಿಟ್ಟಿದ್ದಾರೆ. ಲಕ್ಷಾಂತರ ವರ್ಷಗಳ ಮಾತಾಗಿದ್ದರೆ ಆತ್ಮನಿಗೆ ವಿಶ್ರಾಂತಿ ಸಿಗಲು ಸಾಧ್ಯವಿಲ್ಲ. ವಿಶ್ರಾಂತಿ ಸಿಗುವುದೇ ಕಷ್ಟವಾಗಿ ಬಿಡುತ್ತಿತ್ತು. ಆದರೆ ನಿಮಗೆ ವಿಶ್ರಾಂತಿ ಸಿಗುತ್ತದೆ. ಅದಕ್ಕೆ ಶಾಂತಿಯ ಮನೆ, ನಿರಾಕಾರಿ ಪ್ರಪಂಚವೆಂದು ಕರೆಯಲಾಗುತ್ತದೆ. ಇದು ಸ್ಥೂಲವಾದ ಮಧುರ ಮನೆ ಮಧುಬನ ಆಗಿದೆ. ಅದು ಶಾಂತಿಧಾಮ ಮೂಲ ಮನೆಯಾಗಿದೆ. ಆತ್ಮವು ಬಹಳ ಚಿಕ್ಕದಾದ ರಾಕೆಟ್ ಆಗಿದೆ. ಅದಕ್ಕಿಂತ ತೀಕ್ಷ್ಣವಾಗಿ ಹಾರುವಂಥದ್ದು ಬೇರೆ ಯಾವುದೂ ಸಹ ಇಲ್ಲ. ಒಂದು ಸೆಕೆಂಡಿನಲ್ಲಿ ಶರೀರ ಬಿಟ್ಟಾಗ ಆರಿಬಿಡುತ್ತದೆ, ಮತ್ತೆ ಶರೀರವು ಸಿದ್ಧವಾಗಿರುತ್ತದೆ. ಒಂದು ಸೆಕೆಂಡಿನ ವ್ಯತ್ಯಾಸವೂ ಸಹ ಆಗಲು ಸಾಧ್ಯವಿಲ್ಲ. ಇವರಲ್ಲಿ ತಂದೆ ಭಗವಂತನಿದ್ದಾರೆಂಬುದನ್ನು ಹೇಗೆ ಗೊತ್ತಾಗುತ್ತದೆ? ಮಕ್ಕಳಿಗೆ ಕುಳಿತು ತಿಳಿಸಿಕೊಡಲಾಗುತ್ತದೆ, ಜ್ಞಾನವನ್ನು ನೀಡಲಾಗುತ್ತದೆ. ಶಿವರಾತ್ರಿಯನ್ನು ಸಹ ಆಚರಿಸುತ್ತಾರಲ್ಲವೇ? ನಾನು ಶಿವ ಹೇಗೆ ಬರುತ್ತೇನೆ ಅದು ನಿಮಗೆ ತಿಳಿದಿಲ್ಲ. ಶಿವರಾತ್ರಿ ಕೃಷ್ಣನ ರಾತ್ರಿಯನ್ನು ಆಚರಿಸುತ್ತಾರೆ, ರಾಮನ ರಾತ್ರಿಯನ್ನು ಆಚರಿಸುವುದಿಲ್ಲ. ಏಕೆಂದರೆ ವ್ಯತ್ಯಾಸವಾಗಿ ಬಿಟ್ಟಿದೆ ಎಲ್ಲವೇ. ಶಿವರಾತ್ರಿಯ ಜೊತೆ ಕೃಷ್ಣನದ್ದೂ ಸಹ ರಾತ್ರಿಯನ್ನು ಆಚರಿಸುತ್ತಾರೆ. ಆದರೆ ಏನನ್ನು ತಿಳಿದುಕೊಂಡಿಲ್ಲ. ಆಸುರಿ ರಾವಣ ರಾಜ್ಯವು ಇಲ್ಲಿಯೇ ಇದೆ. ಇದು ತಿಳಿದುಕೊಳ್ಳುವ ಮಾತಾಗಿದೆ. ಇವರು ತಂದೆಯಾಗಿದ್ದಾರೆ. ವೃದ್ಧರಾದವರಿಗೆ ತಂದೆ ಎಂದು ಕರೆಯಲಾಗುತ್ತದೆ. ಚಿಕ್ಕ ಮಗುವಿಗೆ ಯಾರಾದರೂ ತಂದೆ ಎಂದು ಕರೆಯುತ್ತಾರೇನು? ಕೆಲವರು ಪ್ರೀತಿಯಿಂದ ಮಕ್ಕಳಿಗೆ ತಂದೆ ಎಂದು ಕರೆಯುತ್ತಾರೆ. ಕೃಷ್ಣನು ತಾನೇ ರಾಜಕುಮಾರನಾಗಿದ್ದಾನೆ. ಅವನಿಗೆ ಮಕ್ಕಳೆಲ್ಲಿಂದ ಬರಬೇಕು? ನಾನು ವೃದ್ಧನ ತನುವಿನಲ್ಲಿ ಬರುತ್ತೇನೆಂದು ತಂದೆಯು ಹೇಳುತ್ತಾರೆ. ಶಾಸ್ತ್ರದಲ್ಲಿಯೂ ಇದೆ. ಆದರೆ ಶಾಸ್ತ್ರದ ಮಾತು ಯಥಾರ್ಥವಾಗಿರುವುದಿಲ್ಲ.
ಕೆಲವೊಂದು ಸರಿಯಾಗಿಯೇ ಇದೆ. ಬ್ರಹ್ಮರವರ ಆಯಸ್ಸು ಅಂದರೆ ಪ್ರಜಾಪಿತ ಬ್ರಹ್ಮರವರ ಆಯಸ್ಸೆಂದು ಹೇಳಲಾಗುತ್ತದೆ. ಅವರು ಈ ಸಮಯದಲ್ಲಿಯೇ ಇದ್ದಾರೆ. ಅವರ ಆಯಸ್ಸು ಮೃತ್ಯುಲೋಕದಲ್ಲಿ ಸಮಾಪ್ತಿಯಾಗಿ ಬಿಡುತ್ತದೆ. ಇದು ಅಮರಲೋಕವಲ್ಲ. ಇದಕ್ಕೆ ಪುರುಷೋತ್ತಮ ಸಂಗಮ ಯುಗವೆಂದು ಕರೆಯಲಾಗುತ್ತದೆ. ನೀವು ಮಕ್ಕಳ ವಿನಃ ಬೇರೆ ಯಾರದ್ದೇ ಬುದ್ಧಿಯಲ್ಲಿ ಈ ಮಾತುಗಳಿರಲು ಸಾಧ್ಯವಿಲ್ಲ. ತಂದೆಯು ಕುಳಿತು ತಿಳಿಸುತ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ನೀವು ತಮ್ಮ ಜನ್ಮವನ್ನು ತಿಳಿದುಕೊಂಡಿಲ್ಲ. ನೀವು ಹೇಗೆ 84 ಜನ್ಮಗಳನ್ನು ಪಡೆಯುತ್ತೀರೆಂದು ನಾನು ತಿಳಿಸಿಕೊಡುತ್ತೇನೆ. ನಿಮಗೂ ಸಹ ತಿಳಿದಿದೆ. ಪ್ರತಿಯೊಂದು ಯುಗದ ಆಯಸ್ಸು 1250 ವರ್ಷಗಳಾಗಿದೆ ಮತ್ತು ಇಂತಿಷ್ಟು ಜನ್ಮಗಳನ್ನು ತೆಗೆದುಕೊಂಡಿದ್ದೀರೆಂದು 84 ಜನ್ಮಗಳ ಲೆಕ್ಕವಿದೆಯಲ್ಲವೇ? 84 ಲಕ್ಷದ ಲೆಕ್ಕವಂತೂ ಇರಲು ಸಾಧ್ಯವಿಲ್ಲ. ಇದಕ್ಕೆ 84 ಜನ್ಮಗಳ ಚಕ್ರವೆಂದು ಹೇಳಲಾಗುತ್ತದೆ. 84 ಲಕ್ಷ ಜನ್ಮಗಳ ಮಾತಂತೂ ನೆನಪಿಗೆ ಬರಲು ಸಾಧ್ಯವಿಲ್ಲ. ಇಲ್ಲಿ ಎಷ್ಟೊಂದು ಅಪಾರವಾದ ದುಃಖವಿದೆ. ಎಂತಹ ದುಃಖವನ್ನು ಕೊಡುವ ಮಕ್ಕಳು ಜನ್ಮ ಪಡೆಯುತ್ತಾರೆ. ಇದಕ್ಕೆ ಘೋರ ನರಕ, ಸಂಪೂರ್ಣ ಕೊಳಕು ಪ್ರಪಂಚವೆಂದು ಕರೆಯಲಾಗುತ್ತದೆ. ನಾವು ಹೊಸ ಪ್ರಪಂಚದಲ್ಲಿ ಹೋಗಲು ತಯಾರಿ ಮಾಡಿಕೊಳ್ಳುತ್ತಿದ್ದೇವೆ ಎಂಬುದನ್ನು ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ. ಪಾಪವು ತುಂಡಾದರೆ ನಾವು ಪುಣ್ಯಾತ್ಮರಾಗಿ ಬಿಡುತ್ತೇವೆ. ಆದರೆ ಈಗ ಯಾವುದೇ ಪಾಪವನ್ನು ಮಾಡಬಾರದು. ಪರಸ್ಪರ ಕಾಮ ಕಟಾರಿಯನ್ನು ನಡೆಸಬಾರದು. ಆದಿ ಮಧ್ಯ ಅಂತ್ಯದಲ್ಲಿ ದುಃಖವನ್ನು ಕೊಡುವುದಾಗಿದೆ. ಈಗ ಈ ರಾವಣ ರಾಜ್ಯವು ಪೂರ್ಣವಾಗುತ್ತದೆ. ಇದು ಕಲಿಯುಗದ ಅಂತ್ಯವಾಗಿದೆ. ಈ ಮಹಾಭಾರತ ಯುದ್ಧವೇ ಕೊನೆಯದಾಗಿದೆ. ಅನಂತರ ಯಾವುದೇ ಯುದ್ಧಗಳು ನಡೆಯುವುದಿಲ್ಲ. ಅಲ್ಲಿ ಯಾವುದೇ ಯಜ್ಞವನ್ನು ರಚಿಸುವುದಿಲ್ಲ. ಯಜ್ಞವನ್ನು ರಚಿಸಿದಾಗ ಅದರಲ್ಲಿ ಸ್ವಾಹ ಮಾಡುತ್ತಾರೆ. ಮಕ್ಕಳು ತನ್ನ ಹಳೆಯ ಸಾಮಗ್ರಿಯೆಲ್ಲವನ್ನು ಸ್ವಾಹ ಮಾಡಿಬಿಡುತ್ತೀರಿ. ಈಗ ತಂದೆಯು ತಿಳಿಸುತ್ತಾರೆ, ಇದು ರುದ್ರ ಜ್ಞಾನ ಯಜ್ಞವಾಗಿದೆ. ರುದ್ರನೆಂದು ಶಿವನಿಗೆ ಕರೆಯಲಾಗುತ್ತದೆ. ರುದ್ರಮಾಲೆ ಎಂದು ಹೇಳುತ್ತಾರಲ್ಲವೇ? ನಿವೃತ್ತಿ ಮಾರ್ಗದವರಿಗೆ ಪ್ರವೃತ್ತಿ ಮಾರ್ಗದ ರೀತಿ ಪದ್ಧತಿಗಳೇನೂ ತಿಳಿದಿಲ್ಲ. ಅವರಂತೂ ಮನೆಯನ್ನು ಬಿಟ್ಟು ಕಾಡಿಗೆ ಹೊರಟು ಹೋಗಿಬಿಡುತ್ತಾರೆ. ಸನ್ಯಾಸ ಎಂದು ಹೆಸರಿದೆ. ಯಾವುದರ ಸನ್ಯಾಸ? ಮನೆ ಮಠದ ಸನ್ಯಾಸ. ಬರಿಗೈಯಿಂದ ಹೋಗುತ್ತಾರೆ. ಮುಂಚೆ ಬಹಳ ಪರೀಕ್ಷೆಗಳನ್ನು ತೆಗೆದುಕೊಳ್ಳುತ್ತಿದ್ದರು, ಕೆಲಸಗಳನ್ನು ಮಾಡಿಸುತ್ತಿದ್ದರು. ಮೊದಲು ಭಿಕ್ಷೆಯಲ್ಲಿ ಕೇವಲ ಹಿಟ್ಟನ್ನು ತೆಗೆದುಕೊಳ್ಳುತ್ತಿದ್ದರು, ಸಾರು ತೆಗೆದುಕೊಳ್ಳುತ್ತಿರಲಿಲ್ಲ. ಅವರು ಕಾಡಿನಲ್ಲಿಯೇ ಇರಬೇಕು. ಅಲ್ಲಿ ಕಾಂದ, ಮೂಲಾಧಾರ, ಗೆಡ್ಡೆ ಗೆಣಸುಗಳು ಫಲ ಸಿಗುತ್ತಿದ್ದವು. ಇದು ಸಹ ಗಾಯನವಿದೆ. ಯಾವಾಗ ಸತೋ ಪ್ರಧಾನ ಸನ್ಯಾಸಿಗಳಿರುತ್ತಾರೆಯೋ ಅವರು ಇದನ್ನು ತಿನ್ನುತ್ತಾರೆಂಬ ಗಾಯನವಿದೆ. ಈಗಂತೂ ಕೇಳಬೇಡಿ, ಏನೇನು ಮಾಡುತ್ತಿರುತ್ತಾರೆ. ಇದಕ್ಕೆ ವಿಕಾರಿ ಪ್ರಪಂಚವೆಂದು ಕರೆಯಲಾಗುತ್ತದೆ. ಅದು ನಿರ್ವಿಕಾರಿ ಪ್ರಪಂಚವಾಗಿದೆ. ಅಂದಾಗ ತನ್ನನ್ನು ವಿಕಾರಿ ಎಂದು ತಿಳಿಯಬೇಕಲ್ಲವೇ? ತಂದೆಯು ತಿಳಿಸುತ್ತಾರೆ, ಸತ್ಯಯುಗಕ್ಕೆ ಶಿವಾಲಯ ನಿರ್ವಿಕಾರಿ ಪ್ರಪಂಚವೆಂದು ಕರೆಯಲಾಗುತ್ತದೆ. ಇಲ್ಲಂತೂ ಎಲ್ಲರೂ ಪತಿತ ಮನುಷ್ಯರಿದ್ದಾರೆ. ಆದ್ದರಿಂದ ದೇವಿ ದೇವತೆಗಳಿಗೆ ಬದಲಾಗಿ ಹಿಂದೂಗಳೆಂದು ಹೆಸರನ್ನಿಟ್ಟುಕೊಂಡಿದ್ದಾರೆ. ತಂದೆಯು ಎಲ್ಲ ಮಾತುಗಳನ್ನು ತಿಳಿಸುತ್ತಿರುತ್ತಾರೆ. ನೀವು ಮೂಲತಃ ಬೇಹದ್ದಿನ ತಂದೆಯ ಮಕ್ಕಳಾಗಿದ್ದೀರಿ. ಅವರು ನಿಮಗೆ 21 ಜನ್ಮಗಳ ಆಸ್ತಿಯನ್ನು ಕೊಡುತ್ತಾರೆ. ತಂದೆಯು ಮಧುರಾತಿ ಮಧುರ ಮಕ್ಕಳಿಗೆ ತಿಳಿಸುತ್ತಾರೆ, ಜನ್ಮ ಜನ್ಮಾಂತರದ ಪಾಪ ನಿಮ್ಮ ತಲೆಯ ಮೇಲಿದೆ. ಈ ಪಾಪದಿಂದ ಮುಕ್ತರಾಗಲು ನೀವು ಕರೆಯುತ್ತೀರಿ. ಸಾಧು ಮುಂತಾದವರೆಲ್ಲರೂ ಏ ಪತಿತ ಪಾವನ ಎಂದು ಕರೆಯುತ್ತಾರೆ. ಅರ್ಥವನ್ನು ಏನೂ ತಿಳಿದುಕೊಂಡಿಲ್ಲ. ಹಾಗೆಯೇ ಹೇಳುತ್ತಿರುತ್ತಾರೆ, ಚಪ್ಪಾಳೆ ತಟ್ಟುತ್ತಿರುತ್ತಾರೆ. ಪರಮಾತ್ಮನ ಜೊತೆ ಹೇಗೆ ಯೋಗವನ್ನು ಜೋಡಿಸುವುದು, ಅವರ ಜೊತೆ ಹೇಗೆ ಮಿಲನ ಮಾಡುವುದು ಎಂದು ಕೇಳಿದರೆ ಅವರು ಸರ್ವವ್ಯಾಪಿಯಾಗಿದ್ದಾರೆಂದು ಹೇಳಿಬಿಡುತ್ತಾರೆ. ಇದು ದಾರಿ ತೋರಿಸುವ ರೀತಿಯಾಗಿದೆಯೇನು? ವೇದಶಾಸ್ತ್ರ ಓದುವುದರಿಂದ ಭಗವಂತ ಸಿಕ್ಕಿಬಿಡುತ್ತಾರೆಂದು ಹೇಳುತ್ತಾರೆ. ಆದರೆ ತಂದೆಯು ತಿಳಿಸುತ್ತಾರೆ, ನಾನು ಪ್ರತಿ 5000 ವರ್ಷಗಳ ನಂತರ ಡ್ರಾಮಾದ ಪ್ಲಾನ್ ಅನುಸಾರ ಬರುತ್ತೇನೆ. ಈ ಡ್ರಾಮಾದ ರಹಸ್ಯವನ್ನು ತಂದೆಯ ವಿನಃ ಮತ್ಯಾರೂ ತಿಳಿಸಲು ಸಾಧ್ಯವಿಲ್ಲ. ಲಕ್ಷಾಂತರ ವರ್ಷದ ಡ್ರಾಮಾ ಇರಲು ಸಾಧ್ಯವಿಲ್ಲ. ಈಗ ಇದು 5000 ವರ್ಷಗಳ ಡ್ರಾಮಾ ಆಗಿದೆ ಎಂದು ತಂದೆಯು ತಿಳಿಸುತ್ತಾರೆ. ಮೊದಲೂ ಸಹ ಮನ್ಮನಾಭವದ ಅಕ್ಷರವನ್ನು ತಿಳಿಸಿದ್ದರು. ಇದು ಮಹಾ ಮಂತ್ರವಾಗಿದೆ. ಇದು ಮಾಯೆಯ ಮೇಲೆ ಜಯಗಳಿಸುವ ಮಾತಾಗಿದೆ. ತಂದೆಯೇ ಕುಳಿತು ಅರ್ಥವನ್ನು ತಿಳಿಸಿಕೊಡುತ್ತಾರೆ. ಬೇರೆ ಯಾರೂ ಅರ್ಥವನ್ನು ತಿಳಿಸಿಕೊಡಲು ಸಾಧ್ಯವಿಲ್ಲ. ಸರ್ವರ ಸದ್ಗತಿದಾತನ ಒಬ್ಬರೇ ದಾತನು ಒಬ್ಬರೇ ಆಗಿದ್ದಾರೆ ಎಂಬ ಗಾಯನವೂ ಸಹ ಇದೆಯಲ್ಲವೇ? ಯಾವುದೇ ಮನುಷ್ಯರಾಗಲು ಸಾಧ್ಯವಿಲ್ಲ. ದೇವತೆಗಳ ಮಾತು ಸಹ ಇಲ್ಲ. ಅಲ್ಲಂತೂ ಸುಖವೇ ಸುಖವಿದೆ. ಅಲ್ಲಿ ಯಾವುದೇ ಭಕ್ತಿಯನ್ನು ಮಾಡುವುದಿಲ್ಲ. ಭಗವಂತನನ್ನು ಮಿಲನ ಮಾಡಲು ಭಕ್ತಿಯನ್ನು ಮಾಡಲಾಗುತ್ತದೆ. ಸತ್ಯಯುಗದಲ್ಲಿ ಭಕ್ತಿ ಇರುವುದಿಲ್ಲ, ಏಕೆಂದರೆ 21 ಜನ್ಮಗಳ ಆಸ್ತಿಯು ಸಿಕ್ಕಿಬಿಟ್ಟಿರುತ್ತದೆ. ಆದ್ದರಿಂದ ಗಾಯನವೂ ಸಹ ಇದೆ. ದುಃಖದಲ್ಲಿ ಸ್ಮರಣೆ ಮಾಡಲಾಗುತ್ತದೆ. ಇಲ್ಲಂತೂ ಅಪಾರ ದುಃಖವಿದೆ. ಗಳಿಗೆ ಗಳಿಗೆಗೆ ಭಗವಂತ ದಯೆ ತೋರಿಸು ಎಂದು ಹೇಳುತ್ತಿರುತ್ತಾರೆ. ಇದು ಕಲಿಯುಗಿ ದುಃಖಿ ಪ್ರಪಂಚವಾಗಿದೆ. ಇದು ಸದಾ ಕಾಲವಿರುವುದಿಲ್ಲ. ಸತ್ಯಯುಗ ತ್ರೇತಾಯುಗ ಕಳೆದು ಹೋಗಿದೆ. ಇದು ಮತ್ತೆ ಬರುತ್ತದೆ. ಲಕ್ಷಾಂತರ ವರ್ಷಗಳ ಮಾತು ನೆನಪಿರಲು ಸಾಧ್ಯವಿಲ್ಲ. ಈಗ ತಂದೆಯಂತೂ ಎಲ್ಲದರ ಜ್ಞಾನವನ್ನು ಕೊಡುತ್ತಾರೆ, ತನ್ನ ಪರಿಚಯವನ್ನು ಕೊಡುತ್ತಾರೆ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ರಹಸ್ಯವನ್ನು ತಿಳಿಸುತ್ತಾರೆ. 5000 ವರ್ಷಗಳ ಮಾತಾಗಿದೆ. ನೀವು ಮಕ್ಕಳ ಗಮನಕ್ಕೆ ಬಂದು ಬಿಟ್ಟಿದೆ. ನಾವು ಪರರಾಜ್ಯದಲ್ಲಿದ್ದೇವೆ. ನಿಮ್ಮದೇ ಆದ ರಾಜ್ಯವಿತ್ತು. ಅಲ್ಲಂತೂ ಯುದ್ಧದಿಂದ ತಮ್ಮ ರಾಜ್ಯವನ್ನು ಪಡೆಯುತ್ತಾರೆ. ಶಸ್ತ್ರಾಸ್ತ್ರಗಳಿಂದ ಹೋರಾಟದಿಂದ ತಮ್ಮ ರಾಜ್ಯವನ್ನು ಪಡೆಯುತ್ತಾರೆ. ನೀವಂತೂ ಯೋಗ ಬಲದಿಂದ ನಿಮ್ಮ ರಾಜ್ಯವನ್ನು ಸ್ಥಾಪನೆ ಮಾಡುತ್ತಿದ್ದೀರಿ. ನಿಮಗೆ ಸತೋ ಪ್ರಧಾನ ಪ್ರಪಂಚ ಬೇಕಾಗಿದೆ. ಹಳೆಯ ಪ್ರಪಂಚವು ಸಮಾಪ್ತಿಯಾಗಿ ಹೊಸ ಪ್ರಪಂಚವಾಗುತ್ತದೆ. ಇದಕ್ಕೆ ಕಲಿಯುಗ ಹಳೆಯ ಪ್ರಪಂಚವೆಂದು ಕರೆಯಲಾಗುತ್ತದೆ. ಸತ್ಯಯುಗ ಹೊಸ ಪ್ರಪಂಚವಾಗಿದೆ. ಇದು ಯಾರಿಗೂ ಸಹ ತಿಳಿದಿಲ್ಲ. ಸನ್ಯಾಸಿಗಳಿಗೂ ಸಹ ಇದು ನಿಮ್ಮ ಕಲ್ಪನೆ ಎಂದು ಹೇಳಿಬಿಡುತ್ತಾರೆ. ಇಲ್ಲಿಯೇ ಸತ್ಯಯುಗವಿದೆ, ಇಲ್ಲಿಯೇ ಕಲಿಯುಗವಿದೆ. ತಂದೆಯು ತಿಳಿಸುತ್ತಾರೆ. ಇಲ್ಲಿ ಯಾರೊಬ್ಬರೂ ತಂದೆಯನ್ನು ತಿಳಿದುಕೊಂಡಿಲ್ಲ. ಒಂದು ವೇಳೆ ತಿಳಿದುಕೊಂಡಿದ್ದೇ ಆದರೆ ಪರಿಚಯವನ್ನು ಕೊಡುತ್ತಾರೆ. ಸತ್ಯಯುಗ ತ್ರೇತಾಯುಗ ಏನಾಗಿದೆ ಇದು ಯಾರಿಗಾದರೂ ತಿಳಿದಿದೆ ಏನು? ನೀವು ಮಕ್ಕಳಿಗೆ ತಂದೆಯು ಚೆನ್ನಾಗಿ ತಿಳಿಸಿಕೊಡುತ್ತಾರೆ. ತಂದೆಯೇ ಎಲ್ಲವನ್ನೂ ತಿಳಿದುಕೊಂಡಿದ್ದಾರೆ. ಎಲ್ಲವನ್ನೂ ಬಲ್ಲವರು ಅರ್ಥಾತ್ ಜ್ಞಾನಪೂರ್ಣರಾಗಿದ್ದಾರೆ. ಮನುಷ್ಯ ಸೃಷ್ಟಿಯ ಬೀಜರೂಪನಾಗಿದ್ದಾರೆ. ಜ್ಞಾನಸಾಗರ ಸುಖದ ಸಾಗರನಾಗಿದ್ದಾರೆ. ಅವರಿಂದಲೇ ನಮಗೆ ಆಸ್ತಿಯು ಸಿಗಬೇಕಾಗಿದೆ. ತಂದೆಯು ಜ್ಞಾನದಲ್ಲಿ ತಮ್ಮ ಸಮಾನ ಮಾಡಿಕೊಳ್ಳುತ್ತಾರೆ.
ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಮರಳಿ ಸಿಕ್ಕಿರುವಂತಹ ಮಕ್ಕಳಿಗೆ ಪ್ರೀತಿಯ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ. ಧಾರಣೆಗಾಗಿ ಮುಖ್ಯ ಸಾರ. ಇದು ಪಾಪದಿಂದ ಮುಕ್ತರಾಗುವ ಸಮಯವಾಗಿದೆ. ಆದ್ದರಿಂದ ಈಗ ಯಾವುದೇ ಪಾಪವನ್ನು ಮಾಡಬಾರದು. ಹಳೆಯ ಎಲ್ಲ ಸಾಮಗ್ರಿಗಳನ್ನು ಈ ರುದ್ರಯಜ್ಞದಲ್ಲಿ ಸ್ವಾಹ ಮಾಡಬೇಕು. ಈಗ ವಾನಪ್ರಸ್ಥ ಸ್ಥಿತಿಯಾಗಿದೆ. ಆದ್ದರಿಂದ ತಂದೆಯು ಶಿಕ್ಷಕನಾಗಿ ಜೊತೆ ಜೊತೆಗೆ ಸದ್ಗುರುವನ್ನು ಸಹ ನೆನಪು ಮಾಡಬೇಕಾಗಿದೆ. ಮಧುರ ಮನೆಗೆ ಹೋಗಲು ಆತ್ಮವನ್ನು ಪಾವನ ಮಾಡಿಕೊಳ್ಳಬೇಕಾಗಿದೆ. ವರದಾನ: ತಮ್ಮ ಸೂಕ್ಷ್ಮ ಬಲಹೀನತೆಗಳನ್ನು ಚಿಂತನೆ ಮಾಡಿ ಪರಿವರ್ತನೆ ಮಾಡುವಂತಹ ಸ್ವಚಿಂತಕ ಭವ. ಕೇವಲ ಜ್ಞಾನದ ಪಾಯಿಂಟ್ಸ್ ರಿಪೀಟ್ ಮಾಡುವುದು, ಕೇಳುವುದು ಅಥವಾ ಹೇಳುವುದು ಇದು ಸ್ವಚಿಂತನೆ ಅಲ್ಲ. ಆದರೆ ಸ್ವಚಿಂತನೆ ಅರ್ಥಾತ್ ತಮ್ಮ ಸೂಕ್ಷ್ಮ ಬಲಹೀನತೆಗಳನ್ನು, ತಮ್ಮ ಸಣ್ಣ ಪುಟ್ಟ ತಪ್ಪುಗಳ ಬಗ್ಗೆ ಚಿಂತನೆ ಮಾಡಿ ಅದನ್ನು ಅಳಿಸಿ ಹಾಕುವುದು, ಪರಿವರ್ತನೆ ಮಾಡಿಕೊಳ್ಳುವುದು ಇದೇ ಆಗಿದೆ ಸ್ವಚಿಂತಕರಾಗುವುದು. ಜ್ಞಾನದ ಮನನವನ್ನಂತೂ ಎಲ್ಲ ಮಕ್ಕಳು ಬಹಳ ಚೆನ್ನಾಗಿ ಮಾಡುತ್ತಾರೆ. ಆದರೆ ಜ್ಞಾನವನ್ನು ಸ್ವಯಂನ ಪ್ರತಿ ಉಪಯೋಗಿಸಿ ಧಾರಣಾ ಸ್ವರೂಪರಾಗುವುದು, ಸ್ವಯಂಗೆ ಪರಿವರ್ತನೆ ಮಾಡಿಕೊಳ್ಳುವುದು, ಇದಕ್ಕೆ ಅಂಕಗಳು ಫೈನಲ್ ರಿಸಲ್ಟ್ನಲ್ಲಿ ಸಿಗುವುದು. ಸ್ಲೋಗನ್: ಪ್ರತಿ ಸಮಯ ಮಾಡಿ ಮಾಡಿಸುವಂಥವರು ಬಾಬಾ ನೆನಪಿನಲ್ಲಿದ್ದಾಗ ನನ್ನತನದ ಅಭಿಮಾನ ಬರಲು ಸಾಧ್ಯವಿಲ್ಲ. ಒಳ್ಳೆಯದು. ಓಂ ಶಾಂತಿ.